Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿಯ ಈಶ್ವರೀಯ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಸಂಸ್ಥೆಯ ಸಂಚಾಲಕರಾದಂತಹ ಮಹಾದೇವಿ ಅಕ್ಕನವರು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಹಿಳಾ ಜನಪ್ರತಿನಿಧಿಗಳು ಹಾಗೂ ಮಹಿಳಾ ಸಂಘದ ಸದಸ್ಯರುಗಳು ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇದ್ದಾರೆ. ಆದ್ರೆ ನಮ್ಮೆಲ್ಲ ಆತ್ಮಗಳ ತಂದೆ ಯಾರು? ಪರಂಜ್ಯೋತಿ ಪರಮಾತ್ಮ. ಸತ್ಯ ತಂದೆ, ನಿತ್ಯ ತಂದೆ, ಸದಾ ತಂದೆ. ನಾವೆಲ್ಲ ಒಬ್ಬ ಪರಮಪಿತ ಪರಮಾತ್ಮನ ಮಕ್ಕಳು. ಇರ್ತಾರೆ. ಅವರು ನರನಿಂದ ನಾರಾಯಣ, ನಾರಿಯಿಂದ ಶ್ರೀಲಕ್ಷ್ಮಿ. ಸತ್ಯ ಇಲ್ಲೆಲ್ಲ ಶ್ರೀಮತಿ ಅಂತ ಈಗೀಗೆಲ್ಲ ಹೇಳ್ತಾ ಇದ್ದಾರೆ. ಮೊದಲು ಸ್ತ್ರೀ ಅಂತ ಹೇಳ್ತಿದ್ರು, ಈಗ ಶ್ರೀಮತಿ ಹೆಣ್ಮಕ್ಳು ಮುಂದಿಡ್ತಾ ಇದ್ದಾರೆ. ಯಾಕೆಂದ್ರೆ ಈ ಭೂಮಿಗೆ ಪರಮಾತ್ಮ ಬಂದಾಗ ಫಸ್ಟ್ ಮಾತು ಕೇಳಿಸ್ಕೊಂಡಿದ್ದು ಹೆಣ್ಮಕ್ಳೇ. ಇಷ್ಟೆಲ್ಲ ಪ್ರಚಾರ ಮಾಡಿಸ್ತಾ ಇರೋದು ಹೆಣ್ಮಕ್ಳ ಮುಖಾಂತರನೇ. ಪರಮಾತ್ಮ ಎಲ್ಲ ಇಡೀ ವಿಶ್ವದಾದ್ಯಂತ ಈ ಜ್ಞಾನ ಇದೆ. 140 ದೇಶದಲ್ಲಿ ಈಶ್ವರ ವಿಶ್ವವಿದ್ಯಾಲಯ ಏನ್ ಮಾಡ್ತಾ ಇದೆ? ತನ್ನ ಸೇವೆಯನ್ನ ಸಲ್ಲಿಸ್ತಾ ಇದೆ. ಆಮೇಲೆ ಹೆಣ್ಮಕ್ಳಂದ್ರೆ ಸತ್ಯುಗದಲ್ಲಿ ಸಹ ಶ್ರೀ ಲಕ್ಷ್ಮಿ, ಶ್ರೀ ನಾರಾಯಣ ಅಂತ ಹೇಳ್ತಾರೆ. ಫಸ್ಟ್ ಯಾರ ಹೆಸರು? ಎಲ್ಲಿ ಹೆಣ್ಣು ಮಕ್ಕಳನ್ನ ಪೂಜಿಸ್ತಾರೆ ಅಲ್ಲಿ ದೇವತೆಗಳು, ಅಂದ್ರೆ ಎಲ್ಲಿ ಹೆಣ್ಮಕ್ಳಿಗೆ ಗೌರವ ಕೊಡ್ತಾರೆ ಅಲ್ಲಿ ದೇವತೆಗಳನ್ನ ನೆಲೆಸ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಹಿಂಗೆ ಹೇಳ್ತಾ ಹೋದ್ರೆ ತುಂಬಾ ಇದೆ, ಟೈಮ್ ಆಗ್ತದೆ. ಇಷ್ಟೆಲ್ಲ.
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಸ್ಥಾಪನೆ ಆಯಿತು. ಈ ಸಂಸ್ಥೆಯ ಮೂಲ ಉದ್ದೇಶ ಏನೆಂದರೆ ನೊಂದ ಬೆಂದ ಜೀವಿಗಳಿಗೆ ಸ್ಫೂರ್ತಿಯನ್ನ ನೀಡೋದು, ದುಃಖಿ ಅಶಾಂತಿ ಅತೃಪ್ತ ಆತ್ಮಗಳಿಗೆ ಸುಖ ಶಾಂತಿ ನೆಮ್ಮದಿಯನ್ನ ಕೊಡುವಂತಹ ಸೇವೆಯನ್ನ ಈ ಸಂಸ್ಥೆ ಮಾಡ್ತಾ ಇದೆ. ವಿಶ್ವ ಶಾಂತಿಗೋಸ್ಕರ ಎರಡು ಮಹಾಯುದ್ಧಗಳ ನಂತರ ಮೂರನೆಯ ಮಹಾಯುದ್ಧವನ್ನ ತಡೆಯಲು UNO ಏನು ವಿಶ್ವಸಂಸ್ಥೆ ಶಾಂತಿಯುತವಾಗಿ ಸ್ಥಾಪನೆ ಮಾಡಲಿಕ್ಕೆ ನಿರ್ಮಾಣ ಆಗಿದೆ. ಅದು ಮಾಡೋಕ್ಕಿಂತ ಹೆಚ್ಚಿನ ಸೇವೆಯನ್ನ ಈಶ್ವರಿಯ ವಿಶ್ವವಿದ್ಯಾಲಯ ವಿಶ್ವ ಶಾಂತಿಗೋಸ್ಕರ ಸೇವೆಯನ್ನ ಮಾಡ್ತಾ ಇದೆ. ಈ ಸೇವೆಯನ್ನ ಗುರುತಿಸಿ ವಿಶ್ವಸಂಸ್ಥೆಯು ನಮಗೆ ಅನೇಕ ಪಾರಿತೋಷಿಕವನ್ನ ಕೊಟ್ಟು ಗೌರವಿಸಿದೆ. ಇನ್ನ ಸಂವಿಧಾನದ ಅಡಿಯಲ್ಲಿ ಸಂವಿಧಾನವನ್ನ ರಚಿಸಿರುವಂತಹ ಸಂವಿಧಾನ ರಚನಾತ್ಮಕವಾಗಿ 1995ರಲ್ಲಿ ವಿಶ್ವಸಂಸ್ಥೆಯು ನಮಗೆ ಬಹಳಷ್ಟು ಪಾರಿತೋಷಿಕವನ್ನ ನೀಡಿದೆ. UNO Guyana ದೇಶದಲ್ಲಿ 3 ನಿಮಿಷದ ಪ್ರಾರ್ಥನೆಯ ಮೂಲಕ, ಮೆಡಿಟೇಷನ್ ಮೂಲಕ ಅವರು ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಹಾಗೂ ಮುಖ್ಯ ಫೌಂಡರ್ ಆಗಿರುವಂತಹ ದಾದಾ ಲೇಖರಾಜ್ ಅವರು ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ದಾರೆ. ನಿಮಗೆ ಆಗ್ಲೇ ಹೇಳಿರುವಂತೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಎಂಬಂತೆ ಯಾವಾಗ ಈ ಕಲಿಯುಗದ ಅಂತ್ಯದ ಘೋರ ಅಂಧಕಾರವಾಗ್ತದೋ ಅಜ್ಞಾನ ಅಂಧಕಾರವನ್ನ ಹೋಗಲಾಡಿಸಿ ಜ್ಞಾನದ ಬೆಳಕನ್ನ ನೀಡಲಿಕ್ಕೆ ಭಗವಂತನ ಆಗಮನ ಆಗಿದೆ. ಪರಮಾತ್ಮ ಭೂಮಿಗೆ ಬಂದು 89 ವರ್ಷ ನಡೀತಾ ಇದೆ. ಆದ್ರೆ ಯಾರು ಕೂಡ ನಾವು ಸ್ವಪ್ರಜ್ಞೆಯನ್ನ ಹೊಂದ್ತಾ ಇಲ್ಲ, ಸ್ವದರ್ಶನವನ್ನ ಮಾಡ್ತಾ ಇಲ್ಲ. ಯಾಕಂದ್ರೆ ಇದು ಆಧ್ಯಾತ್ಮಿಕ ಅಂದ್ರೆ ಸ್ವಚಿಂತನೆಯಿಂದ, ಪರಮಾತ್ಮನ ಚಿಂತನೆಯಿಂದ ನಮ್ಮ ಸರ್ವ ಪಾಪಗಳನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ಒಂದು ಆಧ್ಯಾತ್ಮಿಕ ಸಂಸ್ಥೆ ಆಗಿದೆ. ಸ್ಪಿರಿಚುವಲ್ ನಾಲೆಜ್ ಅನ್ನ ಇಲ್ಲಿ ನೀಡಲಾಗ್ತದೆ. ಹೇಗೆ ಮಣ್ಣಿಗೆ ಸಂಸ್ಕಾರವನ್ನ ಕೊಟ್ಟಾಗ ಮಡಿಕೆ ಆಗ್ತದೋ, ಚಿನ್ನಕ್ಕೆ ಸಂಸ್ಕಾರ ಕೊಟ್ಟಾಗ ಒಡವೆ ಆಗ್ತದೋ, ನೀರಿಗೆ ಸಂಸ್ಕಾರ ಕೊಟ್ಟಾಗ ತೀರ್ಥ ಆಗ್ತದೋ, ಹಂಗೆ ಇಲ್ಲಿ ಮಾನವನಿಗೆ ದೈವಿ ಮೌಲ್ಯಗಳನ್ನ ನೀಡಿ ದೈವತೆಗಳನ್ನಾಗಿ ಮಾಡುವಂತಹ ಸಂಸ್ಥೆ ಈಶ್ವರಿಯ ವಿಶ್ವವಿದ್ಯಾಲಯ ಆಗಿದೆ. ದೈವಿ ಮೌಲ್ಯಗಳು ಅಂತಂದ್ರೆ ಅವೇನು ಬಹಳ ದುಡ್ಡು ಖರ್ಚು ಮಾಡಿ ತೆಗೆದುಕೊಳ್ಳುವಂಥದ್ದಲ್ಲ, ಬಹಳ ಸಹಜವಾಗಿದೆ. ಅದಕ್ಕೆ ಪರಮಾತ್ಮ ಇಲ್ಲಿ ಸಹಜ ರಾಜಯೋಗ ಅಂತ ಹೇಳಲಾಗ್ತದೆ. ಏನಂದ್ರೆ ದೈವಿ ಮೌಲ್ಯಗಳಂದ್ರೆ ದಯೆ, ಕರುಣೆ, ಪ್ರೀತಿ, ವಿಶ್ವಾಸ, ನಂಬಿಕೆ, ಸತ್ಯತೆ, ಸ್ವಚ್ಛತೆ, ಪವಿತ್ರತೆ. ಈ ದೈವಿ ಮೌಲ್ಯಗಳನ್ನ ನಾವು ಧಾರಣೆ ಮಾಡಿಕೊಂಡಿದ್ದೆ ಆದ್ರೆ ನಮ್ಮ ಜೀವನ ಬಹಳ ಸುಂದರ ಮತ್ತು ಶ್ರೇಷ್ಠವಾಗ್ತದೆ. ಆವಾಗ ನಾವು ದೇವತೆಗಳಾಗ್ಲಿಕ್ಕೆ ಸಾಧ್ಯ. ಹೇಗೆ ಆ ಜಗತ್ತಿನಲ್ಲಿ ಕೊಲೆ, ಸುಲಿಗೆ, ಅನಾಚಾರ, ಅತ್ಯಾಚಾರ, ಪಾಪ, ಮಾಚಾರ ಮಾಡಿದವರು ಹೇಳಲಾಗ್ತದೆ ಅಸುರ ಅಂತ. ಆದ್ರೆ ಈಶ್ವರಿಯ ವಿಶ್ವವಿದ್ಯಾಲಯವು ಇಡೀ ವಿಶ್ವವನ್ನ ಪರಿವರ್ತನೆಯನ್ನ ಮಾಡಿ ಭಾರತವನ್ನ ಸ್ವರ್ಗವನ್ನಾಗಿ ಮಾಡುವಂತಹ ದೈವಿ ಮೂಲ್ಯ ಶಿಕ್ಷಣವನ್ನ ಸ್ವಯಂ ಪರಮಾತ್ಮನೇ ಈ ಸಂಸ್ಥೆಯನ್ನ ರಚನೆ ಮಾಡಿ ದಾದಾ ಲೇಖರಾಜ್ ಅವರ ಮೂಲಕ ಎಲ್ಲರಿಗೂ ದೈವಿ ಮೌಲ್ಯಗಳನ್ನ ನೀಡ್ತಾ ಇದ್ದಾರೆ. ಈ ಸಂಸ್ಥೆಯ ಮೂಲ ಉದ್ದೇಶನಾಗಿದೆ ಮಾನವರಿಂದ ಮಹಾಮಾನವ, ಮಹಾಮಾನವರಿಂದ ದೇವ ಮಾನವರನ್ನಾಗಿ ಮಾಡೋದು. ಹಾಗಾದ್ರೆ ಈಗ ವೇದಿಕೆ ಮೇಲೆ ಉಪಸ್ಥಿತರಾಗಿರುವಂತವ್ರಿಗೆ ಎಲ್ಲರಿಗೂ ಒಂದು ಕ್ವಶನ್ ಏನಂದ್ರೆ, ನಾವು ಯಾರು, ಎದಕ್ಕೆ ಬಂದಿದ್ದೇವೆ ಭೂಮಿಗೆ, ವಾಪಸ್ ಎಲ್ಲಿ ಹೋಗ್ಬೇಕು?
ಮಾರ್ಚ್ 8ನೇ ತಾರೀಕಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಕಾರ್ಯಕ್ರಮನ ಆಯೋಜಿಸ್ತಾರೆ. ತುಂಬ ಕಾರ್ಯಕ್ರಮಗಳಲ್ಲಿ ಈ ಥರದ್ದೇ ಒಂದು ZP ಅಧ್ಯಕ್ಷರಾದಾಗ ತುಂಬ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಿದ್ವಿ. ಅಂದರೆ ಈ ಮಹಿಳಾ ಕಾರ್ಯಕ್ರಮ ಅಂದ ತಕ್ಷಣ ನಾವು ನಾವೇ ಆಚರಿಸ್ಕೋಬೇಕಲ್ವ? ಮಹಿಳಾ ದಿನಾಚರಣೆ ಅಂದ ತಕ್ಷಣ ನಾವು ಹೆಣ್ಮಕ್ಳೇ ಆಚರಿಸ್ಕೊತಾ ಇದ್ವಿ. ಇಲ್ಲಿ ಯಾರು ಪುರುಷರು ಬರ್ತಾನೆ ಇಲ್ಲ. ಅಂದರೆ ಮಹಿಳಾ ದಿನಾಚರಣೆ ಅಂಗವಾಗಿ ಎಲ್ಲ ಪುರುಷರು ಸೇರಿ ಮಹಿಳೆಯರಿಗೆ ಯಾವ ಥರ ಪ್ರಾತಿನಿಧ್ಯ ಕೊಡಬೇಕು ಅನ್ನೋದನ್ನು ಅವರು ತಿಳ್ಕೊಬೇಕಲ್ವ? ನಮ್ಮೊಟ್ಟಿಗೆ ನೀವು ಎಲ್ಲರೂ ಬಂದಿದ್ದೀರ, ನಿಮ್ಮೊಟ್ಟಿಗೆ ನಿಮ್ಮನೆಯವರು ಬಂದರೆ ಮಹಿಳಾ ದಿನಾಚರಣೆಗೆ ಒಂದು ಅರ್ಥಪೂರ್ಣ ಇರುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.